ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪರಶುರಾಮನಿಂದ ಕ್ಷತ್ರಿಯ ಕುಲವೆಲ್ಲ ನಷ್ಟವಾದ ಮೇಲೆ ತಿರುಗಿ ಬ್ರಾಹ್ಮಣರಿಂದ ಕ್ಷತ್ರಿಯ ವಂಶವು ಅಭಿವೃದ್ಧಿಗೆ ಬಂದುದು. ಆಗಿನ ಧರ್ಮ ಅಧರ್ಮಗಳು. ದೈತ್ಯರು ಭೂಮಿಯಲ್ಲಿ ಕ್ಷತ್ರಿಯರಾಗಿ ಹುಟ್ಟಿದುದು. ಅವರ ಭಾರವನ್ನು ತಡೆಯಲಾರದೆ ಭೂದೇವಿಯು ಬ್ರಹ್ಮನಲ್ಲಿ ಪ್ರಾರ್ಥಿಸಿದುದು. ಬ್ರಹ್ಮನು ದೇವತೆಗಳಿಗೆ ಭೂಮಿಯಲ್ಲಿ ಹುಟ್ಟುವಂತೆ ನಿಯಮಿಸಿದುದು. ಇಂದ್ರನು ನಾರಾಯಣನಲ್ಲಿ ಪ್ರಾರ್ಥಿಸಿದುದು ಎಂಬ 65ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ವಿಪ್ರೋತ್ತಮ, ಈಗ ನೀನು ಸಂಕ್ಷೇಪವಾಗಿ ನಾಮನಿರ್ದೇಶ ಮಾಡಿದವರ ಮತ್ತು ಇನ್ನೂ ನೀನು ಹೇಳದೆ ಬಿಟ್ಟಿರುವವರ ಚರಿತ್ರೆಗಳೆಲ್ಲವನ್ನೆಲ್ಲ ಸವಿಸ್ತಾರವಾಗಿ ನನಗೆ ತಿಳಿಸಬೇಕು. ಇನ್ನೂ ಬೇರೆ ಸಾವಿರಾರು ಮಂದಿ ರಾಜರ ವಿಚಾರಗಳನ್ನೆಲ್ಲ ನಿನ್ನಿಂದ ಚೆನ್ನಾಗಿ ಕೇಳಿ ತಿಳಿಯಬೇಕೆಂಬ ಆಸೆಯು ನನಗೆ ಬಹಳವಾಗಿದೆ. ದೇವತೆಗಳಿಗೆ ಸಮಾನರಾದ ಮಹಾರಥರು ಈ ಭೂಮಿಯಲ್ಲಿ ಯಾವ ಕಾರಣಕ್ಕಾಗಿ ಜನಿಸಿದರು ಅದನ್ನೆಲ್ಲ ನನಗೆ ವಿಶದವಾಗಿ ತಿಳಿಸು ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜೇಂದ್ರ, ಇವೆಲ್ಲವೂ ದೇವರಹಸ್ಯವೆಂದು ನಾನು ಕೇಳಿರುವೆನು. ಆದರೂ ಬ್ರಹ್ಮದೇವನಿಗೆ ನಮಸ್ಕರಿಸಿ ನನಗೆ ತಿಳಿದ ಮಟ್ಟಿಗೆ ಅದನ್ನು ನಿನಗೆ ವಿವರಿಸುವೆನು. ಪೂರ್ವದಲ್ಲಿ ಜಮದಗ್ನಿ ಪುತ್ರನಾದ ಪರಶುರಾಮನು 21 ಸಾರಿ ಸುತ್ತಿ ಸುತ್ತಿ ಹುಡುಕಿ ಕ್ಷತ್ರಿಯರನ್ನು ಕೊಲ್ಲುತ್ತಾ ಲೋಕದಲ್ಲಿ ಆ ಕ್ಷತ್ರಿಯ ಕುಲವೇ ಇಲ್ಲದಂತೆ ಮಾಡಿದ ಮೇಲೆ ಮಹೇಂದ್ರ ಪರ್ವತಕ್ಕೆ ಹೋಗಿ ಅಲ್ಲಿ ತಪಸ್ಸನ್ನು ಆರಂಭಿಸಿದನು. ಆಮೇಲೆ ಕ್ಷತ್ರಿಯ ಸ್ತ್ರೀಯರೆಲ್ಲರೂ ತಮಗೆ ಸಂತಾನಾರ್ಥವಾಗಿ ಬ್ರಾಹ್ಮಣರಲ್ಲಿ ಮೊರೆ ಹೋಗಲು ಆ ಬ್ರಾಹ್ಮಣರು ಕೇವಲ ಜಿತೇಂದ್ರಿಯರಾಗಿ ಕಾಮವಶರಾಗದಿದ್ದರೂ ಋತುಕಾಲಗಳಲ್ಲಿ ಮಾತ್ರ ಆ ಸ್ತ್ರೀಯರೊಡನೆ ಸಂಗಮಿಸಿದರು. ಇದರಿಂದ ಅನೇಕ ಕ್ಷತ್ರಿಯ ರಮಣೀಯರಲ್ಲಿ ಗರ್ಭವುಂಟಾಗಿ ಪುತ್ರರು ಜನಿಸಿದರು. ಹಾಗೆ ಹುಟ್ಟಿದ ಕ್ಷತ್ರಿಯ ಕುಮಾರರು ಮೊದಲಿದ್ದ ಕ್ಷತ್ರಿಯರಿಗಿಂತಲೂ ಅಧಿಕ ಪರಾಕ್ರಮಿಗಳೆನಿಸಿದ್ದರು. ಇದರಿಂದ ಮುಂದೆ ಮುಂದೆ ಮಕ್ಕಳು ಮೊಮ್ಮಕ್ಕಳೆಲ್ಲ ಹುಟ್ಟಿ ತಿರುಗಿ ಕ್ಷತ್ರಿಯ ಜಾತಿಯು ವೃದ್ಧಿಗೆ ಬಂದಿತು. ಮಹಾ ತಪಸ್ವಿಗಳೆನಿಸಿದ ಬ್ರಾಹ್ಮಣ ಬೀಜದಿಂದ ಕ್ಷತ್ರಿಯ ಸ್ತ್ರೀಯರಲ್ಲಿ ಜನಿಸಿ ವೃದ್ಧಿ ಹೊಂದಿದ ಈ ಹೊಸ ಕ್ಷತ್ರಿಯರು ಧರ್ಮರಥರಾಗಿಯೂ ದೀರ್ಘಾಯುಷ್ಮಂತರಾಗಿಯೂ ಇದ್ದರು.
ಅವರ ಆಳ್ವಿಕೆಯಲ್ಲಿ ವರ್ಣಾಶ್ರಮ ಧರ್ಮಗಳೆಲ್ಲ ತಪ್ಪದೆ ನಡೆಯುತ್ತಿದ್ದವು. ಬ್ರಾಹ್ಮಣರು ಸ್ವಕರ್ಮರತರಾಗಿ ಇತರ ವರ್ಣದವರಿಂದ ಗೌರವಿಸಲ್ಪಡುತ್ತಿದ್ದರು. ಆಗ ನಾಲ್ಕು ವರ್ಣದವರು ಬ್ರಾಹ್ಮಣ್ಯದಲ್ಲಿ ಗೌರವವನ್ನಿಟ್ಟು ಆದರಿಸುತ್ತಿದ್ದರು. ಮನುಷ್ಯರು ಋತುಕಾಲಗಳಲ್ಲಿ ಹೊರತು ಬೇರೆ ಕಾಲಗಳಲ್ಲಿ ಪತ್ನಿ ಸಂಗಮವನ್ನು ಮಾಡುತ್ತಿರಲಿಲ್ಲ. ಅಲ್ಲದೆ ಕೇವಲ ಕಾಮಕ್ಕಾಗಿ ಮುಖ್ಯವಾಗಿಟ್ಟುಕೊಂಡು ಭೋಗಕ್ಕೆ ಆಸೆ ಪಡುತ್ತಿರಲಿಲ್ಲ. ಓ ಜನಮೇಜಯ ರಾಜ, ತಿರಿಯ ಜಾತಿಯಲ್ಲಿ ಹುಟ್ಟಿದ ಎಲ್ಲ ಪ್ರಾಣಿಗಳು ಕೂಡ ಋತುಕಾಲದಲ್ಲಿಯೇ ಹೆಣ್ಣು ಗಂಡುಗಳೆರಡೂ ಸೇರುವವು. ಇತರ ಕಾಲಗಳಲ್ಲಿ ಸಿಕ್ಕಿದ ಹಾಗೆ ಆ ಅಗ್ನ ಪ್ರಾಣಿಗಳೂ ಕೂಡ ಪ್ರವರ್ತಿಸುವುದಿಲ್ಲ. ಯುಕ್ತಾಯುಕ್ತ ವಿವೇಚನೆಯುಳ್ಳ ಮನುಷ್ಯರು ಆ ಕಟ್ಟುಪಾಡಿಗೆ ಒಳಪಟ್ಟಿರಬೇಕೆಂಬುದನ್ನು ಹೇಳಬೇಕಾದುದೇನು? ಹಾಗೆ ನಡೆದುಕೊಳ್ಳಬೇಕಾದುದೇ ಸರಿಯಾದ ಮಾರ್ಗವು ಮತ್ತು ಕ್ಷೇಮಕರವು. ಅಂತಹ ಧರ್ಮ ಬಲದಿಂದಲೇ ಅನೇಕ ಸಂತತಿಗಳು ಅನೇಕ ಶತವರ್ಷಗಳು ಜೀವಿಸುತ್ತಿದ್ದವು. ಮತ್ತು ಆಗ ಎಲ್ಲ ಪ್ರಜೆಗಳು ಆಧಿ ವ್ಯಾಧಿ ಭಯಗಳೊಂದು ಇಲ್ಲದೆ ಸದಾ ಸಂತೋಷಗಳಾಗಿರುತ್ತಿದ್ದರು. ಓ ಜನಮೇಜಯ ರಾಜ, ಅದರಿಂದಾಚೆಗೆ ಕ್ಷತ್ರಿಯ ಸಂತತಿಯವರು ಮೊದಲಿನಂತೆಯೇ ಪ್ರಬಲರಾಗಿ ಪರ್ವತಾರಣ್ಯಗಳಿಂದಲೂ ಗ್ರಾಮ ನಗರಗಳಿಂದಲೂ ಕೂಡಿದ ಸಮುದ್ರಾಂತವಾದ ಸಮಸ್ತ ಭೂಮಿಯನ್ನು ವಶಮಾಡಿಕೊಂಡು ಆಳುತ್ತಾ ಬಂದರು. ಎಲ್ಲರೂ ಧರ್ಮನಿರತರಾಗಿಯೇ ಪ್ರಜೆಗಳನ್ನು ಪಾಲಿಸುತ್ತಿದ್ದರು. ಆಗ ಬ್ರಾಹ್ಮಣಾದಿ ಚತುರ್ವರ್ಣದವರು ಅನ್ಯೋನ್ಯವಾಗಿ ನಿತ್ಯ ಸಂತೋಷಿಗಳಾಗಿ ರಾಜರನ್ನೇ ಪರದೈವವೆಂದು ಭಾವಿಸಿ ಗೌರವಿಸುತ್ತಿದ್ದರು. ಅರಸರು ಪ್ರಜೆಗಳ ಮೇಲೆ ನಿಗ್ರಹಾನುಗ್ರಹಗಳನ್ನು ತೋರಿಸುವುದರಲ್ಲಿ ಕೋಪವನ್ನಾಗಲಿ ಪಕ್ಷಪಾತ ಬುದ್ಧಿಯನ್ನಾಗಲಿ ಮುಂದಿಟ್ಟುಕೊಳ್ಳದೆ ದಂಡನೆಗೆ ಯೋಗ್ಯರಾದವರನ್ನೇ ಅವರವರ ತಪ್ಪಿಗೆ ತಕ್ಕ ದಂಡನೆಯನ್ನೇ ವಿಧಿಸುತ್ತಿದ್ದರು. ಹೀಗೆ ರಾಜರು ಧರ್ಮದಿಂದ ಪ್ರಜಾಪಾಲನವನ್ನು ಮಾಡುತ್ತಿರುವಾಗ ವರ್ಷಾಧಿಪತಿ ಎನಿಸಿಕೊಂಡ ದೇವೇಂದ್ರನು ಕೂಡ ಆಯಾ ದೇಶಗಳಿಗೆ ಮತ್ತು ಆಯಾ ಕಾಲಕ್ಕೆ ಬೇಕಾದಂತೆ ಮಳೆಯನ್ನು ಸುರಿಸಿ ಲೋಕದ ಎಲ್ಲ ಪ್ರಾಣಿಗಳನ್ನು ತೃಪ್ತಿಗೊಳಿಸುತ್ತಿದ್ದನು. ಆಗಿನ ಕಾಲದಲ್ಲಿ ಅಲ್ಪಾಯುಸ್ಸಿನಲ್ಲಿ ಯಾರೂ ಸಾಯುತ್ತಿರಲಿಲ್ಲ. ಸರಿಯಾದ ಯೌವನವು ಬಾರದ ಸ್ತ್ರೀಯರನ್ನು ಯಾರೂ ಸಂಗಮಿಸುತ್ತಿರಲಿಲ್ಲ. ಹೀಗೆ ಆ ಕಾಲದಲ್ಲಿ ಭೂಮಿಯು ಪೂರ್ಣಾಯುಷ್ಯವುಳ್ಳ ಪ್ರಜೆಗಳಿಂದಲೇ ತುಂಬಿದ್ದಿತು. ಸಾಗರಾಂತವಾದ ಸಮಸ್ತ ಭೂಮಿಯು ನಿತ್ಯ ಸಂತೋಷಭರಿತವಾಗಿದ್ದಿತು. ಕ್ಷತ್ರಿಯರು ಆಗಾಗ ಭೂರಿ ದಕ್ಷಿಣಗಳುಳ್ಳ ಮಹಾಯಜ್ಞಗಳನ್ನು ನಡೆಸಿ ಭೂಲೋಕದಲ್ಲಿ ಅನ್ನದಾನಾದಿಗಳಿಂದ ಪ್ರಜೆಗಳಿಗೂ ಸ್ವರ್ಗದಲ್ಲಿ ಹವಿಸ್ಸುಗಳಿಂದ ದೇವತೆಗಳಿಗೂ ತೃಪ್ತಿಯನ್ನು ಉಂಟು ಮಾಡುತ್ತಿದ್ದರು. ಬ್ರಾಹ್ಮಣರಲ್ಲಿ ಒಬ್ಬೊಬ್ಬರು ವೇದ ವೇದಾಂಗಗಳನ್ನು ಉಪನಿಷತ್ತುಗಳನ್ನು ಅಧ್ಯಯನ ಮಾಡುತ್ತಾ ಸ್ವಕರ್ಮದಲ್ಲಿ ನಿರತರಾಗಿದ್ದರು. ವೇದವಿತ್ತುಗಳಾದ ಬ್ರಾಹ್ಮಣರು ವೇದ ವಿಕ್ರಯವನ್ನು ಎಂದರೆ ದ್ರವ್ಯಕ್ಕಾಗಿ ವೇದಗಳನ್ನು ಹೇಳಿಕೊಡುವುದು ಮಾಡುತ್ತಿರಲಿಲ್ಲ. ಶೂದ್ರರ ಮುಂದೆ ದುಡ್ಡಿಗಾಗಿ ವೇದಗಳನ್ನು ಓದುತ್ತಲೂ ಇರಲಿಲ್ಲ.
ವೈಶ್ಯರು ಕಾಲಕಾಲಕ್ಕೆ ಕೃಷಿ ಕಾರ್ಯಗಳನ್ನು ನಡೆಸುತ್ತಿದ್ದರು. ಒಳ್ಳೆಯ ಪ್ರಾಯವುಳ್ಳ ಎತ್ತುಗಳನ್ನೇ ಕೃಷಿ ಕಾರ್ಯಕ್ಕಾಗಿ ಉಪಯೋಗಿಸುತ್ತಿದ್ದರು. ವಯಸ್ಸು ಕಳೆದು ಅಥವಾ ದುರ್ಬಲ ದೇಹವುಳ್ಳ ಎತ್ತುಗಳ ಮೇಲೆ ನೊಗವನ್ನು ಏರಿಸುತ್ತಿರಲಿಲ್ಲ. ಕೆಲಸ ಮಾಡಿ ಜೀರ್ಣವಾದ ಎತ್ತುಗಳನ್ನು ಓಡಿಸಿಬಿಡದೆ ಮನೆಯಲ್ಲಿಯೇ ಇಟ್ಟುಕೊಂಡು ಸುಖವಾಗಿ ಪೋಷಿಸುತ್ತಿದ್ದರು. ಕರುಗಳಿಗೆ ಹುಲ್ಲು ಮೇಯುವುದಕ್ಕೆ ಶಕ್ತಿ ಇಲ್ಲದೆ ಅವು ಇನ್ನೂ ಹಾಲನ್ನೇ ಕುಡಿಯುವ ಸ್ಥಿತಿಯಲ್ಲಿ ಇದ್ದಾಗ ಜನರು ಹಸುಗಳನ್ನು ಕರೆಯುತ್ತಿರಲಿಲ್ಲ. ವರ್ತಕರು ವಸ್ತುಗಳನ್ನು ವಿಕ್ರಯಿಸುವಾಗ ತೂಕದಲ್ಲಿಯಾಗಲಿ ಅಳತೆಯಲ್ಲಿಯಾಗಲಿ ಸ್ವಲ್ಪವೂ ಮೋಸ ಮಾಡುತ್ತಿರಲಿಲ್ಲ. ಆಗಿನ ಕಾಲದಲ್ಲಿ ಎಲ್ಲ ವರ್ಣದ ಜನರು ಧರ್ಮದಲ್ಲಿಯೇ ದೃಷ್ಟಿಯಿಟ್ಟು ಧರ್ಮದಲ್ಲಿಯೇ ನಿರತರಾಗಿ ತಮ್ಮ ತಮ್ಮ ಕರ್ಮಗಳನ್ನು ಧರ್ಮಕ್ಕೆ ಕಟ್ಟುಬಿದ್ದೇ ನಡೆಸುತ್ತಿದ್ದರು. ಹೀಗೆ ಆ ಕಾಲದಲ್ಲಿ ಎಲ್ಲ ವರ್ಣದವರು ಧರ್ಮಪರರಾಗಿದ್ದುದರಿಂದ ಧರ್ಮ ಲೋಪಕ್ಕಾಗಲಿ ಅಧರ್ಮಾಭಿವೃದ್ಧಿಗಾಗಲಿ ಎಲ್ಲಿಯೂ ಅವಕಾಶವಿರಲಿಲ್ಲ. ಆ ಕಾಲದಲ್ಲಿ ಗೋವುಗಳಿಗೂ ಸ್ತ್ರೀಯರಿಗೂ ಸಕಾಲಕ್ಕೆ ಪ್ರಸವವಾಗುತ್ತಿದ್ದಿತು. ಸಸ್ಯವರ್ಗಗಳು ಕೂಡ ಋತುಧರ್ಮವನ್ನು ಅನುಸರಿಸಿ ಆಯಾ ಕಾಲಕ್ಕೆ ತಕ್ಕಂತೆ ಫಲಪುಷ್ಪಗಳನ್ನು ಸಮೃದ್ಧಿಯಾಗಿ ಕೊಡುತ್ತಿದ್ದವು. ಹೀಗೆ ಆಗಿನ ಕೃತಯುಗದಲ್ಲಿ ಧರ್ಮವು ಚೆನ್ನಾಗಿ ನಡೆದು ಬಂದುದರಿಂದ ಭೂಮಿಯೆಲ್ಲವೂ ಪ್ರಾಣಿಗಳಿಂದಲೂ ಜನಗಳಿಂದಲೂ ಸಮೃದ್ಧವಾಗಿದ್ದಿತು. ಹೀಗೆ ಮನುಷ್ಯ ಲೋಕವು ಸರ್ವ ವಿಧದಲ್ಲಿಯೂ ತೃಪ್ತಿಕರವಾಗಿ ಅಭಿವೃದ್ಧಿಗೆ ಬರುತ್ತಿದ್ದ ಕಾಲದಲ್ಲಿ ರಾಜಸ್ತ್ರೀಯರ ಗರ್ಭದಿಂದ ದೈತ್ಯಾಂಶವುಳ್ಳ ಸಂತತಿಗಳು ಜನಿಸಲಾರಂಭಿಸಿದವು. ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಸುವೆನು ಕೇಳು. ದೇವಾಸುರ ಯುದ್ಧದಲ್ಲಿ ಆಗಾಗ ಅನೇಕ ದೈತ್ಯರು ದೇವತೆಗಳಿಂದ ಪರಾಜಿತರಾಗಿ ತಮ್ಮ ಐಶ್ವರ್ಯವನ್ನು ಪದವಿಯನ್ನು ಕಳೆದುಕೊಂಡ ಮೇಲೆ ಅವರಿಗೆ ಅಲ್ಲಿ ನಿಲ್ಲುವುದಕ್ಕೆ ತಕ್ಕ ನೆಲೆಯಿಲ್ಲದಂತಾಯಿತು. ಹೀಗೆ ಬಹಳ ಶೋಚನೀಯ ಸ್ಥಿತಿಗೆ ಬಂದ ಆ ದೈತ್ಯರು ಭೂಲೋಕದಲ್ಲಿಯಾದರೂ ತಮ್ಮ ನಿರಂಕುಶಾಧಿಕಾರವನ್ನು ಸಂಪಾದಿಸಬೇಕೆಂದು ಬಯಸಿ ಈ ಭೂಮಿಯಲ್ಲಿ ನಾನಾ ಯೋನಿಗಳಲ್ಲಿ ಜನ್ಮವೆತ್ತಿದರು. ಹಸು, ಕುದುರೆ, ಕತ್ತೆ, ಒಂಟೆ, ಎಮ್ಮೆ, ಮಾಂಸಭಕ್ಷಕ ಪ್ರಾಣಿಗಳು, ಆನೆ, ಜಿಂಕೆ ಮೊದಲಾದ ನೀಚ ಉಚ್ಚ ಜಾತಿಯ ಪ್ರಾಣಿಗಳೊಳಗೆಲ್ಲ ಬೇರೆ ಬೇರೆ ರೂಪಗಳಿಂದ ಹುಟ್ಟುತ್ತಾ ಬಂದರು. ಓ ಜನಮೇಜಯ ರಾಜ, ಈ ಭೂಮಿ ಎಂಬುದು ಎಲ್ಲಕ್ಕೂ ಆಧಾರವಾದುದು, ಯಾವುದನ್ನಾದರೂ ಧರಿಸತಕ್ಕುದು. ಹಾಗಿದ್ದರೂ ಅದುವರೆಗೆ ನಾನಾ ರೂಪಗಳಿಂದ ಹುಟ್ಟಿಯೂ ಇನ್ನೂ ಮೇಲೆ ಮೇಲೆ ಹುಟ್ಟುತ್ತಲೂ ಇರುವ ಆ ದೈತ್ಯರ ಭಾರವನ್ನು ಭೂಮಿಯು ತಡೆದು ನಿಲ್ಲಲಾರದೆ ಹೋಯಿತು. ಇದರ ಮೇಲೆ ದೈತ್ಯಾಂಶದಿಂದಲೇ ಹುಟ್ಟಿದ ಅನೇಕ ಕ್ಷತ್ರಿಯರು ರಾಜರಾಗಿ ಪ್ರಭುತ್ವಕ್ಕೂ ಬಂದರು.
ಸ್ವರ್ಗಭ್ರಷ್ಟರಾದ ದೈತ್ಯರು ದಾನವರು ಅಧಿಕಾರಕ್ಕೆ ಬಂದ ಮೇಲೆ ತಮ್ಮ ಬಲದಿಂದಲೂ ಐಶ್ವರ್ಯದಿಂದಲೂ ಮದೋನ್ಮತ್ತರಾಗಿ ನಾನಾ ರೂಪಗಳಿಂದ ಕ್ರಮಕ್ರಮವಾಗಿ ಸಮುದ್ರಾಂತವಾದ ಸಮಸ್ತ ಭೂಮಿಯನ್ನು ವ್ಯಾಪಿಸಿಬಿಟ್ಟರು. ಇವರು ಶತ್ರುಗಳನ್ನು ಕ್ರೂರವಾಗಿ ಕೊಲ್ಲುತ್ತಿದ್ದುದು ಮಾತ್ರವಲ್ಲದೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರನ್ನು ಇತರ ಪ್ರಾಣಿಗಳನ್ನು ನಿಷ್ಕಾರಣವಾಗಿ ಪೀಡಿಸುತ್ತಾ ಬಂದರು. ನಿಷ್ಕಾರಣವಾಗಿ ಕಂಡ ಕಂಡ ಪ್ರಾಣಿಗಳನ್ನು ಹೆದರಿಸುವುದು, ಹೊಡೆದು ಕೊಲ್ಲುವುದು, ಭಂಗಗೊಳಿಸುವುದು ಈ ರೀತಿಯಾಗಿ ಹಿಂಸಿಸುತ್ತಿದ್ದರು. ಸಾವಿರಾರು ಮಂದಿ ದುಷ್ಟರ ಕ್ಷತ್ರಿಯರು ಭೂಮಿಯನ್ನೆಲ್ಲ ಸುತ್ತುತ್ತಿದ್ದರು. ಇದಲ್ಲದೆ ಇವರು ವಿವಿಕ್ತವಾದ ಋಷ್ಯಾಶ್ರಮಗಳಿಗೆ ಹೋಗಿ ಅಲ್ಲಿ ಕೇವಲ ಶಾಂತರಾಗಿ ತಪಸ್ಸಿನಲ್ಲಿದ್ದ ಮಹರ್ಷಿಗಳನ್ನೆಲ್ಲ ನಿಷ್ಕಾರಣವಾಗಿ ಪೀಡಿಸಿ ಅವಮಾನಗೊಳಿಸುತ್ತಿದ್ದರು. ವೀರ್ಯ ಮದದಿಂದ ಕೊಬ್ಬಿದ ಆ ರಾಜರಿಗೆ ಬ್ರಾಹ್ಮಣರೆಂದರೆ ಆಗದು, ಸ್ವಲ್ಪವೂ ಕನಿಕರವಿಲ್ಲದೆ ಅವರನ್ನು ಬಾಧಿಸುತ್ತಿದ್ದರು. ಹೀಗೆ ಮದಾಂಧರಾದ ದೈತ್ಯರಿಂದ ಭೂಮಿಯೆಲ್ಲವೂ ಆವರಿಸಲ್ಪಟ್ಟು ಪ್ರಜೆಗಳಲ್ಲಿ ಶಾಂತಿಯು ಕೆಟ್ಟು ಹೋಗಿ ಭೂಮಿಗೂ ಬಾಧೆಯು ಹೆಚ್ಚಾಯಿತು. ಭೂಮಿಗೆ ಆಧಾರಗಳೆನಿಸಿದ ಅಷ್ಟ ದಿಗ್ಗಜಗಳು, ಆದಿಶೇಷನು, ಕುಲಪರ್ವತಗಳು ಇವೆಲ್ಲವೂ ಕೂಡ ದುಷ್ಟ ಕ್ಷತ್ರಿಯ ಭಾರದಿಂದ ಚಳುಕುತ್ತಿದ್ದ ಭೂಮಿಯ ಭಾರವನ್ನು ಭರಿಸಲಾರದೆ ಹೋದವು. ಆಗ ಭೂದೇವಿಯು ಆ ಭಾರಕ್ಕೆ ಹೆದರಿ ಸೃಷ್ಟಿಕರ್ತನಾದ ಬ್ರಹ್ಮದೇವನಲ್ಲಿ ಮೊರೆಹೊಕ್ಕು ಪ್ರಾರ್ಥಿಸುವುದಕ್ಕಾಗಿ ಬ್ರಹ್ಮ ಸಭೆಗೆ ಬಂದಳು. ಅದರ ವೈಭವವನ್ನು ಕೇಳಬೇಕೇ? ಸಭಾ ಮಧ್ಯದಲ್ಲಿ ದೇವತಾ ಸಾರ್ವಭೌಮನಾದ ಬ್ರಹ್ಮದೇವನು ದಿವ್ಯಾಸನದಲ್ಲಿ ಕುಳಿತಿರುವನು. ಅನೇಕ ದೇವತೆಗಳು, ಬ್ರಾಹ್ಮಣರು, ಮಹರ್ಷಿಗಳು ಸುತ್ತಲೂ ಸೇವಾಸಕ್ತರಾಗಿ ನೆರೆದಿರುವರು. ಗಂಧರ್ವರು, ಅಪ್ಸರಸ್ಸುಗಳು ತಮ್ಮ ದಿವ್ಯ ಗಾನಗಳಿಂದ ಹೊಗಳು ಭಟರಂತೆ ಮುಂದೆ ಕೈಕಟ್ಟಿ ನಿಂತು ಲೋಕಕರ್ತನು ಅವ್ಯಯನು ಆದ ಬ್ರಹ್ಮದೇವನನ್ನು ನಾನಾ ವಿಧವಾಗಿ ಸ್ತುತಿಸುತ್ತಿರುವರು. ಹೀಗೆ ಮಹಾವೈಭವದಿಂದಿದ್ದ ಬ್ರಹ್ಮನಲ್ಲಿಗೆ ಶರಣಾರ್ಥಿನಿಯಾಗಿ ಬಂದ ಭೂದೇವಿಯು ವಿನಯದಿಂದ ಆ ಬ್ರಹ್ಮನಿಗೆ ನಮಸ್ಕರಿಸಿ ಎಲ್ಲ ಲೋಕಪಾಲಕರು ಸುತ್ತಲೂ ನೆರೆದು ಕೇಳುತ್ತಿರುವ ಹಾಗೆಯೇ ತನ್ನ ಕಷ್ಟವನ್ನು ವಿಜ್ಞಾಪಿಸತೊಡಗಿದಳು. ಓ ಜನಮೇಜಯರಾಜ, ಆ ಬ್ರಹ್ಮದೇವನಾದರೂ ಲೋಕಕ್ಕೆಲ್ಲ ಆದಿಕರ್ತನೆನಿಸಿದವನು, ಜಗತ್ತನ್ನು ತಾನೇ ಸೃಷ್ಟಿಸಿದವನು, ದೇವ ಮನುಷ್ಯಾದಿ ಸಕಲ ಪ್ರಾಣಿಗಳ ಅಂತರಂಗದಲ್ಲಿಯೂ ಅಡಗಿದ್ದು ಅವರ ಪೂರ್ವೋತ್ತರ ಭಾವನೆಗಳನ್ನೆಲ್ಲ ಚೆನ್ನಾಗಿ ಅರಿಯಬಲ್ಲವನು. ಅಂತಹವನಿಗೆ ತಿಳಿಯದ ಸಂಗತಿಯು ಲೋಕದಲ್ಲಿ ಯಾವುದು ತಾನೇ ಉಂಟು? ಸರ್ವಜ್ಞನು ಸರ್ವರಿಗೂ ನಿಯಾಮಕನೂ ಆದ ಆ ಬ್ರಹ್ಮದೇವನಿಗೆ ಭೂದೇವಿಯು ತನ್ನಲ್ಲಿಗೆ ಬಂದ ಕಾರಣವೇನೆಂಬುದು ಮೊದಲೇ ತಿಳಿದಿದ್ದಿತು.
ಸರ್ವಶಕ್ತನು ಲೋಕಪ್ರಭುವು ಆದ ಪರಮೇಷ್ಠಿಯು ಭೂಮಿಯನ್ನು ಕಂಡೊಡನೆ, ಎಲೆ ವಸುಂಧರೆ, ನೀನು ನನ್ನಲ್ಲಿಗೆ ಯಾವ ಉದ್ದೇಶದಿಂದ ಬಂದೆಯೋ ಅದನ್ನು ನಾನು ಬಲ್ಲೆನು. ಇದಕ್ಕೆ ಮೊದಲೇ ನಾನೇ ನಿನ್ನ ಕಾರ್ಯಕ್ಕಾಗಿ ದೇವತೆಗಳನ್ನು ಕಳುಹಿಸುವುದಾಗಿದ್ದೆನು. ಇದು ಈಗಲೇ ಕಳುಹಿಸಿಕೊಡುವೆನು. ಇನ್ನು ನೀನು ನಿನ್ನ ಸ್ಥಾನಕ್ಕೆ ಹೋಗಿ ಸೇರು ಎಂದು ಸಮಾಧಾನ ಹೇಳಿ ಕಳುಹಿಸಿಬಿಟ್ಟನು. ಜನಮೇಜಯ ರಾಜ, ಹೀಗೆ ಸೃಷ್ಟಿಕರ್ತನಾದ ಬ್ರಹ್ಮನು ಭೂಮಿಯನ್ನು ಕಳುಹಿಸಿಕೊಟ್ಟ ಮೇಲೆ ಇತ್ತಲಾಗಿ ಸುತ್ತಲೂ ನೆರೆದಿದ್ದ ದೇವಗಣಗಳನ್ನು ನೋಡಿ, ಎಲೈ ದೇವತೆಗಳಿರ, ಈಗ ಭೂಲೋಕದಲ್ಲಿ ಕ್ಷತ್ರಿಯ ರೂಪದಿಂದ ಹುಟ್ಟಿರುವ ನಿಮ್ಮ ವೈರಿಗಳಾದ ದೈತ್ಯ ದಾನವರ ಹೆಮ್ಮೆಯನ್ನು ಮುರಿದು ಅವರಿಂದ ಉಂಟಾಗಿರುವ ಭೂಭಾರವನ್ನು ತಗ್ಗಿಸುವುದಕ್ಕಾಗಿ ನೀವು ನಿಮ್ಮ ದೇವತಾ ಸ್ವರೂಪವನ್ನು ಮರೆಸಿಕೊಂಡು ನಿಮ್ಮ ನಿಮ್ಮ ಅಂಶಗಳಿಂದ ಬೇರೆ ಬೇರೆಯಾಗಿ ಭೂಮಿಯಲ್ಲಿ ಜನ್ಮವನ್ನೆತ್ತಬೇಕು ಎಂದನು. ಆಮೇಲೆ ಗಂಧರ್ವರನ್ನು ಅಪ್ಸರಸ್ಸುಗಳನ್ನು ಕರೆದು, ನೀವು ಹಾಗೆಯೇ ನಿಮ್ಮ ಸೃಷ್ಟಾಂಶದಿಂದ ಸ್ವಷ್ಟಾಂಶದಿಂದ ನಿಮ್ಮ ಇಷ್ಟ ಬಂದಂತೆ ಭೂಮಿಯಲ್ಲಿ ಹುಟ್ಟಿ ದೇವತೆಗಳ ಕಾರ್ಯದಲ್ಲಿ ಸಹಾಯಕರಾಗಿರಿ ಎಂದನು. ಇಂದ್ರಾದಿ ದೇವತೆಗಳೆಲ್ಲರೂ ಬ್ರಹ್ಮನು ತಮಗೆ ಹೇಳಿದ ಹಿತವಾದಗಳನ್ನು ಸಂತೋಷದಿಂದ ಅಂಗೀಕರಿಸಿ ತಮ್ಮ ತಮ್ಮ ಅಂಶಗಳಿಂದ ಭೂಮಿಯಲ್ಲಿ ಅವತರಿಸಲು ನಿರ್ಧಾರ ಮಾಡಿಕೊಂಡರು. ಹೀಗೆ ಅವರೆಲ್ಲರೂ ಭೂಲೋಕಕ್ಕೆ ಹೋಗಲು ನಿಶ್ಚಯ ಮಾಡಿಕೊಂಡ ಮೇಲೆ ಈ ಪ್ರಯತ್ನವನ್ನು ಕುರಿತು ಭಗವಂತನಾದ ಶ್ರೀಮನ್ನಾರಾಯಣನ ಅನುಜ್ಞೆಯನ್ನು ಪಡೆಯಬೇಕೆಂದು ತೋರಿದುದರಿಂದ ಇತರ ದೇವತೆಗಳೊಡನೆ ಸೇರಿ ದೇವೇಂದ್ರನು ಶತ್ರು ಸಂಹಾರಕನು ವೈಕುಂಠವಾಸಿಯೂ ಆದ ಶ್ರೀ ಮಹಾವಿಷ್ಣುವಿನ ಸಾನ್ನಿಧ್ಯಕ್ಕೆ ಬಂದು ಸೇರಿದನು. ಅಲ್ಲಿ ಭಗವಂತನ ಅಪ್ರಾಕೃತ ದಿವ್ಯ ಸೌಂದರ್ಯವನ್ನು ಕೇಳಬೇಕೇ? ಜ್ವಲಿಸುತ್ತಿರುವ ಸುದರ್ಶನ ಚಕ್ರದಿಂದಲೂ ನಂದಕವೆಂಬ ಗದೆಯಿಂದಲೂ ಶೋಭಿತವಾದ ಕೈಗಳು, ನಡುವಿನಲ್ಲಿ ಪೀತಾಂಬರವೆಂಬ ಸರಿಗೆಯ ಪಟ್ಟೆಮಡಿ, ಕಾಲ ಮೇಘದಂತೆ ಶ್ಯಾಮಲವಾದ ದೇಹಕಾಂತಿ, ಮೈಯಲ್ಲಿ ಶ್ರೀವತ್ಸವೆಂಬ ಅಸಾಧಾರಣವಾದ ಮಚ್ಚೆಯ ಗುರುತು, ನಾಭಿಯಲ್ಲಿ ನಾಳ ಸಹಿತವಾಗಿ ನೀಡಿದ ತಾವರೆ ಹೂವು, ಇಂತಹ ದಿವ್ಯಾದ್ಭುತ ಸೌಂದರ್ಯದಿಂದೊಪ್ಪುತ್ತಾ ದೇವದೇವೋತ್ತಮನು ಸೃಷ್ಟಿಕರ್ತನಾದ ಬ್ರಹ್ಮನಿಗೂ ನಿಯಾಮಕನು, ಸಮಸ್ತ ಪ್ರಾಣಿಗಳ ಇಂದ್ರಿಯಗಳನ್ನು ನಡೆಸತಕ್ಕ ನಾಥನು, ಸಕಲ ದೇವತಾ ಪೂಜಿತನೂ ಆದ ಪುರುಷೋತ್ತಮನನ್ನು ಕುರಿತು ಇಂದ್ರಾದಿ ದೇವತೆಗಳು ಭೂಮಿಯೊಳಗಿನ ಸಮಸ್ತ ಕಂಟಕಗಳನ್ನು ನೀಗಿಸಿ ಕ್ಷೇಮವನ್ನು ಉಂಟು ಮಾಡುವುದಕ್ಕಾಗಿ ನಿಜಾಂಶದಿಂದ ಅವತರಿಸಬೇಕೆಂದು ಪ್ರಾರ್ಥಿಸಿಕೊಂಡರು. ಭಗವಂತನಾದ ಶ್ರೀ ಮಹಾವಿಷ್ಣುವು ಕೂಡ ಪ್ರಸನ್ನ ಕಟಾಕ್ಷದಿಂದ ಅವರನ್ನು ಅನುಗ್ರಹಿಸಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ಉತ್ತರವನ್ನು ಕೊಟ್ಟು ಕಳುಹಿಸಿಬಿಟ್ಟನು.
ಇದು 65ನೆಯ ಅಧ್ಯಾಯವು. ಇಲ್ಲಿಗೆ ಮಹಾಭಾರತದ ಆದಿಪರ್ವದ ಉಪಪರ್ವವಾದ ಅಂಶಾವತರಣ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.